Hi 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 hi, ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನೀರು ದೋಸೆ ಮತ್ತು ಚಟ್ನಿ, ಇದರ ಜೊತೆ ನಾನು ನನ್ನ ಒಂದು ಸಣ್ಣ ಬ್ಲಾಗ್ನ ಮಾಡ್ತೀನಿ. ಎಲ್ಲರೂ ನೋಡಿ, ಎಲ್ಲರೂ ಸಪೋರ್ಟ್ ಮಾಡಿ. ನೋಡೋಣ ಇವತ್ತು ಬೆಳಗಿನ ಒಂದಷ್ಟು ಹೊತ್ತಿನ ನನ್ನ ದಿನಚರಿ ಹೇಗಿದೆ ಅಂತ ನೋಡೋಣ. ನೀವೆಲ್ಲರೂ ನೋಡಬೇಕು, ನನಗೆ ಸಪೋರ್ಟ್ ಮಾಡಬೇಕು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬೆಳಿಗ್ಗೆ ಎದ್ದೇಳೋದು ಯಾವ ನಂಬಿಕೆ ಇಲ್ಲ ಅಂದ್ರೆ ನಾವು ರಾತ್ರಿನೇ ಅಕ್ಕಿನ ನೆನೆ ಹಾಕಿ ಬಿಡ್ತೀವಲ್ವ. ಬೆಳಗ್ಗೆದ್ದು ಯಾರ ಮುಖವ ನಾನು ನೋಡಿದೆ. ನಾನು ರಾತ್ರಿನೇ ಅಕ್ಕಿನ ನೀರಲ್ಲಿ ಹಾಕಿದೆ. ಬೆಳಗ್ಗೆದ್ದು ಈಗ ಯೋಚನೆ ಮಾಡಿದೆ ನೀರು ದೋಸೆ ಮಾಡೋಣ ಅಂತ. ನೀರಿನಲ್ಲಿ ಅಲೆಯ ಉಂಗುರ, ಭೂಮಿ ಮೇಲೆ ಭೂಮಿ ನುಂಗುರ. ಅದಕ್ಕಿಂತ ಮೊದಲು ಇವರಿಗೆ ಟಿಫಿನ್ ಬಾಕ್ಸ್ ಕಟ್ಟಲಿಕ್ಕೆ ಅನ್ನ ಮಾಡಬೇಕು. ನಾವು ಮೊದಲು ಅನ್ನ ಮಾಡೋಣ. ಅನ್ನ ಮಾಡಿದ ಮೇಲೆ ನೀರು ದೋಸೆಗೆ ರೆಡಿ ಮಾಡೋಣ ಅಲ್ವಾ? ಬೆಸ್ಟ್. ಈಗ ನೀರು ದೋಸೆಗೆ ಇಲ್ಲಿ ಅನ್ನ ಆಗುವಾಗ ನೀರು ದೋಸೆಗೆ ರೆಡಿ ಆಗುತ್ತೆ. ಅಲ್ಲಿ ನಾವು ಅಕ್ಕಿ ನೆನೆ ಹಾಕಿಬಿಡ್ತೀವಿ, ಅದರಲ್ಲಿ ಏನು ಮಾಡೋದಂತ ಬೆಳಿಗ್ಗೆನೇ ತೀರ್ಮಾನ ಮಾಡೋದು. ನೋಡಿ, ಹಾಗೆ ನಾನು ತೆಂಗಿನ ಕಾಯಿನ ತುರಿದಿಟ್ಟೆ. ಇದು ನೀರು ದೋಸೆಗೆ. ಆಮೇಲೆ ದೋಸೆಗೆ ಒಂದು ಕಾಯಿ ಚಟ್ನಿ ಮಾಡಬೇಕು ಅದಕ್ಕೆ. ಆಮೇಲೆ ಇನ್ನು ಸ್ವಲ್ಪ ಹೆಸ್ರು ಕಾಳು ಬೇಯಿಸಿ ತಿನ್ನುವಂಥ ಅಭ್ಯಾಸ ಇದೆ ನನಗೆ. ಕೊನೆಯಲ್ಲಿ ಆ ಹೆಸ್ರು ಕಾಳು ಮೇಲೆ ಒಂದಿಷ್ಟು ಹಾಕಬೇಕು. ಇದನ್ನೆಲ್ಲ ತೋರಿಸ್ತಾ ಹೋದರೆ, ತೆಂಗಿನ ತುರಿಯೋದೆಲ್ಲ, ತೆಂಗಿನಕಾಯಿ ತುರಿಯೋದು ತೋರಿಸ್ತಾ ಹೋದರೆ ಏನು ಕೆಲಸ ಇದೆಯಾ ನೋಡಂತೀರ ನೀವು, ಇಷ್ಟು ದೊಡ್ಡ ವೀಡಿಯೋ ಮಾಡಿ ಹಾಕ್ತೀಯಲ್ಲ. ಅಕ್ಕಿ, ನೀರು, ರುಚಿಗೆ ತಕ್ಕ ಉಪ್ಪು, ಒಂದು ಕಪ್ ತೆಂಗಿನ ತುರಿ ಇಷ್ಟು ಹಾಕಿ ನೀರು ದೋಸೆಗೆ ರುಬ್ತಾ ಇದ್ದೀನಿ ನಾನು. ನೀರ ಬಿಟ್ಟು ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು, ನನ್ನ ಬಿಟ್ಟು ನಿನ್ನ ಜೀವನ ಸಾಗದು. ಇವಾಗ ಅನ್ನದ ಅಕ್ಕಿನ ತೊಳೆದಾಯಿತು, ಇದನ್ನು ಹಾಕು ಅಲ್ವಾ.
ಒಂದು ಕಡೆ ಅನ್ನ ಆಗ್ತಾಯಿದೆ, ಒಂದು ಕಡೆ ಅನ್ನ ಇದು ತಗೊಂಡು ಹೋಗಲಿಕ್ಕೆ. ಇವತ್ತು ಲೆಮನ್ ರೈಸ್ ಮಾಡೋಣ ಅಂತ ಇದ್ದೀನಿ ನಾನು, ಮಾಡಿ ಕೊಡೋಣ ಅಂತ. ಹಾಗೆ ಸ್ವಲ್ಪ ಹೆಸರು ಕಾಳು ಬೇಯಲಿಕ್ಕಿಟ್ಟೆ ನಾನು. ಮಧ್ಯೆ ಮಧ್ಯೆ ಹೆಸರು ಕಾಳು ತಿನ್ನಬೇಕು. ಹೆಸರು ಕಾಳು ಬೇಯ್ತಾ ಇರಲಿ. ನೋಡಿ, ದೋಸೆಗೆ, ನೀರು ದೋಸೆಗೆ ನಾನು ಇವತ್ತು ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ಕಪ್ಪು ತೆಂಗಿನ ತುರಿ, 2 ಗುಂಟೂರು ಮೆಣಸಿನಕಾಯಿ, 2 ಬ್ಯಾಡಗಿ, ಒಂದು ನಮ್ಮ ಉಗುರಿನಷ್ಟು ಅಂಗುಲದ ಹುಣಸೆಹಣ್ಣು. ನೋಡಿ, ಒಂದು ಸಣ್ಣ ಈರುಳ್ಳಿ ತುಂಡು, ಒಂದು ಎಸಳು ಬೆಳ್ಳುಳ್ಳಿ ಇಷ್ಟು ಹಾಕಿ ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಕೊನೆಯಲ್ಲಿ ಒಗ್ಗರಣೆ ಹಾಕಬೇಕು ಇದಕ್ಕೆ. ಹಾಗಾಗಿ ಸ್ವಲ್ಪ ನೀರು ಮತ್ತು ರುಚಿಗೆ ತಕ್ಕ ಉಪ್ಪು ಹಾಕಿ, ಚಟ್ನಿಗೆಲ್ಲ ಕಮ್ಮಿ ಉಪ್ಪು ಹಾಕಬೇಕು. ಇದನ್ನು ನೋಡಿ, ನಮ್ಮ ಕೆಂಪು ಚಟ್ನಿ ರೆಡಿ. ಆಮೇಲೆ ದೋಸೆ ಮಾಡುವಾಗ ಇದಕ್ಕೊಂದು ಒಗ್ಗರಣೆ ಹಾಕೋಣ ಅಲ್ವಾ? ರೆಡಿ ಆಯಿತು ಕೆಂಪು ಚಟ್ನಿ. ಈಗ ನಮ್ಮ ಅನ್ನ ಒಂದು 90% ಬೇಯಬೇಕು. 90% ಬೆಂದ ಕೂಡಲೇ ಅನ್ನನ ಬಸಿಬೇಕು. ನೋಡಿ, ಒಂದು 90% ಅನ್ನ ಬೆಂದಿದೆ. ಇದು ಇದಕ್ಕೆ ಲೆಮನ್ ರೈಸಿಗೆ ನೋಡಿ, ನಾವು ಅನ್ನ ಬಸಿಯೋದು, ನಾವು ಕುಕ್ಕರಲ್ಲಿ ಮಾಡಲ್ಲ. ಅದಕ್ಕಿಂತ ಮೊದಲೇ ಈ ಪಾತ್ರೆ ಎಲ್ಲ ರೆಡಿ ಮಾಡಿ, ಬಟ್ಟೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಬೇಕಂದರೆ ಒಂದು ಚಿಕ್ಕ ತಟ್ಟೆ ಇಟ್ಕೊಳ್ಳಿ. ಇದು ಎಲ್ಲರಿಗೆ ಆಗೋದಿಲ್ಲ, ಇದು ಗೊತ್ತಿರೋರು ಮಾತ್ರ ಮಾಡಬೇಕು. ಇಲ್ಲಾಂದರೆ ಕುದಿಯುವ ನೀರೆಲ್ಲ ಕೈ ಚೆಲ್ಲಿ ಬಿಡುತ್ತೆ ಅದು. ಸ್ವಲ್ಪ ನೀರಿನಲ್ಲಿ ಬಸಿದು ಬರ್ತೀನಿ ನಾನು. ಬೇಕಂದರೆ ಈ ನೀರನ್ನ ಸ್ವಲ್ಪ ಸಿಂಕಲ್ಲಿ ಬಸೀರಿ, ಆಗ ಸಿಂಕ್ ಪೈಪು ಕ್ಲೀನ್ ಆಗುತ್ತೆ, ಆಮೇಲೆ ನಿಮಗೆ ಭಾರ ಇಲ್ಲಿ ಕಮ್ಮಿ ಆಗುತ್ತೆ. ನೋಡಿ, ಈಗ ಅನ್ನ ಬಸಿದಾಯಿತು. ನೋಡಿ, ನಾನು ಲೆಮನ್ ರೈಸ್ ಅನ್ನ ಬಸಿದಾಯಿತು. ಇನ್ನು ನೀರು ದೋಸೆ ಮಾಡಬೇಕು, ಚಟ್ನಿಗೆ ಒಗ್ಗರಣೆ ಕೊಡಬೇಕು.
ಮಾಡುವಲ್ಲ ನೀರು ನೀರು ದೋಸೆ. ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ನಮ್ಮದು ಕಬ್ಬಿಣದ ಕಾವಲಿಯಲ್ಲಿ ಮಾಡಬೇಕು, ಇನ್ನೂ ಚೆನ್ನಾಗಿ ಬರುತ್ತೆ. ಕಬ್ಬಿಣದ ಕಾವಲಿ ಮತ್ತು ಅದನ್ನು ಒಲೆಯಲ್ಲಿಟ್ಟು ಮಾಡಬೇಕು, ಸೂಪರಾಗಿ ಬರುತ್ತೆ. ನೋಡಿ, ಇದು ಚೆನ್ನಾಗಿರುತ್ತೆ. ಮಾಡುವ ರೀತಿಯಲ್ಲಿ ಮಾಡಿದ್ರೇ ಇದು ಕೂಡ ಚೆನ್ನಾಗಿರುತ್ತೆ. ಮುಚ್ಚಿಡಬೇಕು ಯಾವಾಗಲೂ ದೋಸೆಗೆ. ಚಟ್ನಿಗೆ ಒಗ್ಗರಣೆ ಹಾಕೋಣ. ನೀರು ದೋಸೆ ರೆಡಿ ಆಯಿತು. ಇನ್ನು ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ಟರೆ ನೀರು ದೋಸೆ ವಿತ್ ಚಟ್ನಿ. ಚಟ್ನಿಗೆ ಒಂದು ಒಗ್ಗರಣೆ ಕೊಡೋಣ. ಕಡಲೆಬೇಳೆ ಸಾಸಿವೆ ಹಾಕಿದೆ. ಅದರಲ್ಲಿ ಪಟ ಪಟ ಆಗುವಾಗ ಇಲ್ಲೊಂದು ನೀರು ದೋಸೆ ಆಗುತ್ತಲ್ಲ. ನಾನು ಬೇಗ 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 ಎರಡು ಕೈ ಇದ್ರೂ 10 ಕೈಯಲ್ಲಿ ಅಡುಗೆ ಮಾಡಿದಾಗ ಮಾಡ್ತೇನೆ. ಈಗ ಸ್ಟವ್ ಆಫ್ ಮಾಡಿ ಒಗ್ಗರಣೆ ಹಾಕಬೇಕು. ಕೆಂಪು ಚಟ್ನಿ ರೆಡಿ. ನೋಡಿ, ರೆಡಿ ಆಯಿತು. ಬೇಕಂದ್ರೆ ಒಂಚೂರು ನೀರು ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಗೆ ಬಿಟ್ಬಿಡಿ. ಕೆಲವರಿಗೆ ಗಟ್ಟಿ ಬೇಕು, ಕೆಲವರಿಗೆ ತೆಳು ಬೇಕು, ಅವರವರಿಗೆ ಬಿಟ್ಟಿದ್ದು. ನನಗೆ ಸ್ವಲ್ಪ ತೆಳುವೇ ಇರಬೇಕು ಚಟ್ನಿ, ಹಾಗಾಗಿ ನಾನು ನೀರು ಹಾಕಿದೆ. ಉಪ್ಪು ಮೊದಲೇ ಹಾಕಿದ್ದೀನಿ. ಈ ಕಡೆ ನೀರು ದೋಸೆ ಆಗ್ತಾಯಿದೆ. ಯೂಟ್ಯೂಬ್ ಅಂದರೆ ಖಂಡಿತ ಸುಲಭವಾದ ಒಂದು ಕೆಲಸನೇ ಅಲ್ಲ. ಅದಕ್ಕೆ ಅದರದ್ದು ಅದು ಇದರಲ್ಲಿ ನೋಡಿ, ತೆಂಗಿನಕಾಯಿ ತುಂಡೊಂದು ಬಿದ್ದಿದೆ. ಅದು ಮಿಕ್ಸಿಯಲ್ಲಿ ಅಷ್ಟು ರುಬ್ಬಿಲ್ಲ ಅನಿಸುತ್ತೆ ನೋಡಿ, ತೆಗೆದು ಬಿಡೋಣ ಅದನ್ನು. ಯೂಟ್ಯೂಬಿಗೆ ಅದರದಾದ ಕಷ್ಟ ಇದೆ, ಪ್ರತಿಯೊಂದಕ್ಕೂ ಅದರದಾದ ಕಷ್ಟ ಇದೆ. ಆದರೂ ನೋಡೋಣ, ಪ್ರಯತ್ನ ಮಾಡಬೇಕಲ್ವ, ಫಲ ದೇವರಿಗೆ ಬಿಟ್ಟಿದ್ದು. ಈ ಕಡೆ ನೋಡಿ ನಮ್ಮ ಹೆಸರು ಕಾಳು ಬೇಯ್ತಾ ಇದೆ, ಈ ಕಡೆ ಬಂದು ನಮ್ಮ ಚಟ್ನಿ, ಈ ಕಡೆ ಬಂದು ನೀರು ದೋಸೆ. ಮೂರಲ್ಲಿ ಒಟ್ಟೊಟ್ಟಿಗೆ ಮಾಡ್ತೀನಿ, ಯಾಕಂದ್ರೆ ನನಗೆ ಅಡುಗೆಯಲ್ಲಿ ಬಹಳ ಇಂಟ್ರೆಸ್ಟ್. ಹಾಗಾಗಿ ನನಗೆ ಅಡುಗೆ ಅಂದರೆ ಬೇಜಾರೇ ಅನಿಸಲ್ಲ, ಎಷ್ಟು ಬೇಕಾದರೂ ಮಾಡ್ತೀನಿ. ಅದು ಹೆಸರು ಕಾಳು ನನಗೆ ಟೀ ಜೊತೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪೆಲ್ಲ ಹಾಕಿದ್ದೀನಿ, ಕೊನೆಯಲ್ಲಿ ತೆಂಗಿನ ತುರಿ ಹಾಕಬೇಕು. ಕೆಲವರು ಒಗ್ಗರಣೆ ಹಾಕ್ತಾರೆ, ನನಗೆ ಒಗ್ಗರಣೆ ಎಲ್ಲ ಹೆಸರು ಕಾಳಿಗೆ ಇಷ್ಟ ಆಗಲ್ಲ.
ಈಗ ಹೆಸರು ಕಾಳಿಗೆ ತೆಂಗಿನ ತುರಿ ಹಾಕೋಣ ಅಲ್ವಾ? ನೋಡಿ, ತೆಂಗಿನ ತುರಿನೂ ಬೇಯಬೇಕು, ಇಲ್ಲಾಂದರೆ ಈ ಬಿಸಿಲು ಕಾಲಕ್ಕೆಲ್ಲ ಸ್ವಲ್ಪ ಬಿಸಿಲೆಲ್ಲ ಇದೆ ಅಲ್ವ, ಬೇಗನೆ ಕೆಟ್ಟೋಗುತ್ತೆ. ತೆಂಗಿನ ಕಾಯಿ ಅನ್ನೋದು ಬಹಳ ಬೇಗನೆ ಕೆಟ್ಟು ಹೋಗುವಂತಹ ಒಂದು, ಏನು ಹೇಳೋದು, ಹಣ್ಣು ಅಂತ ಹೇಳಲಿಕ್ಕಾಗಲ್ಲ, ಕಾಯಿ ಅಂತ ಹೇಳಲಿಕ್ಕಾಗಲ್ಲ, ತೆಂಗಿನಕಾಯಿ ಅಷ್ಟೇ ನೋಡಿ. ಇದಲ್ಲೇ ಸ್ವಲ್ಪ ನೀರು ಬತ್ತಿ ಹೋದರೆ ಟೀ ಜೊತೆ ಸೂಪರಾಗಿರುತ್ತೆ. ಬೇಕಾದವರು ಒಗ್ಗರಣೆ ಕೂಡ ಹಾಕ್ಬೋದು. ಹಾಗೆ ನಮ್ಮ ನೀರು ದೋಸೆ ರೆಡಿ ಆಯಿತು ನೋಡಿ, ನೀರು ದೋಸೆ ರೆಡಿ ಆಯಿತು. ಇನ್ನು ಇದಕ್ಕೆ ಚಟ್ನಿ ಬೇಕಲ್ವ, ಚಟ್ನಿನ ಸ್ವಲ್ಪ ಒಂದು ಪಾತ್ರೆಯಲ್ಲಿ ಹಾಕಿಡೋಣ. ನೋಡಿ, ನೀರು ದೋಸೆ ಮತ್ತು ಚಟ್ನಿ ಯಾರಿಗುಂಟು ಯಾರಿಗಿಲ್ಲ. ಇವತ್ತಿನ ಬೆಳಗಿನ ಬ್ಲಾಗ್ ಬಂದು ನೀರು ದೋಸೆ, ಚಟ್ನಿ, ಅನ್ನ, ಹೆಸರುಕಾಳು ಇದೆಲ್ಲ ಅಡಿಗೆ ಜೊತೆನೇ ಒಂದು ಬ್ಲಾಗ್ ಮಾಡಿಬಿಟ್ಟೆ. ಹಾಗೆ ನನ್ನ ಚಾನಲಿಗೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. I Sarita A cooking and blogs. ಎಲ್ಲರಿಗೂ ಟಾಟಾ, ಬಾಯ್. ಬೆಳಿಗ್ಗೆ ಬೇಗ ಎದ್ದು ಒಳ್ಳೆ ಒಳ್ಳೆ ತಿಂಡಿ ಮಾಡಿ ಎಲ್ಲರಿಗೂ ಕೊಡಿ. ಅದರಲ್ಲಿ ಎಷ್ಟು ಖುಷಿ ಸಿಗುತ್ತೆ ಅಷ್ಟು ಖುಷಿಯನ್ನು ಕಾಣಿ. ಬಾಯ್, ಸಿ you, ಮತ್ತೆ ಬರ್ತೀನಿ.